ನಾನಿವತ್ತು ಸ್ವಾಮೀಜಿ ಕೊಟ್ಟಿರೋ ಹಲ್ಲಿನ ಔಷಧಿ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಹಲ್ಲಿನ ಪುಡಿನ ಸ್ವಲ್ಪ ತೊಗೊಂಡು ಹಲ್ಲುಗಳ ಸಂದಿಯಲ್ಲಿ ಮತ್ತು ಹೊಸಡುಗಳಲ್ಲೆಲ್ಲ ಹಚ್ಕೊಳೋದ್ರಿಂದ ಅದರಲ್ಲಿರೋ ನೋವು ಮತ್ತು ಒಸಡಲ್ಲಿ ಊತ, ರಕ್ತ ಏನಾದ್ರು ಬರ್ತಿದ್ರೆ ಅದೆಲ್ಲ ಹೋಗುತ್ತೆ. ನನ್ನ ಚಿಕ್ಕ ಮಕ್ಕಳಿಗೂ ಸಹ ಚಿಕ್ಕವರಿಂದನೂ ಅದನ್ನು ಹಚ್ಕೊಳ್ತಾ ಇದ್ದೀನಿ, ಹಚ್ತಿದ್ದೀವಿ. ಅದಕ್ಕೆ ಅವರಿಗೆ ಏನಾದ್ರು ಉಳ್ಕಾಗಿರೋ ನೋವು ಅದೆಲ್ಲ ಇದ್ದರೆ ಅದೆಲ್ಲ ಹೋಗ್ತಾ ಇದೆ. ಆಮೇಲೆ ಒಂದು ಚಿಕ್ಕವರಿದ್ದಾಗಿಂದ ಅವ್ರಿಗೆ ಡೆಂಟಿಸ್ಟ್ ಹತ್ರ ಕರ್ಕೊಂಡು ಹೋಗಿ ತುಂಬ ಔಷಧಿಗಳನ್ನೆಲ್ಲ ಕೊಡಿಸಿ ಟ್ರೀಟ್ಮೆಂಟೆಲ್ಲ ಕೊಡಿಸ್ತಾ ಇದ್ವಿ. ಕಡೆ ಒಂದು ವರ್ಷದಿಂದ ಅವರಿಗೆ ಈ ಹಲ್ಲಿನ ಸ್ವಾಮೀಜಿ ಕೊಟ್ಟಿರೋ ಹಲ್ಲಿನ ಪುಡಿಯಿಂದನೇ ಎಲ್ಲ ನೋವು, ಉಳ್ಕ ಇರೋ ಹತ್ರ ಎಲ್ಲ ನೋವಿರೋದೆಲ್ಲ ಹೋಗ್ತಾ ಇದೆ. ಹೊಸಡೇನಾದ್ರು ನೋವು ಬಂದರೆ ಎಲ್ಲದೂ ಹೋಗ್ತಾ ಇದೆ. ಅವ್ರಿಗೇನಾದ್ರು ನೋವು ಬಂದ ಕೂಡ ಅವರು ಹೋಗಿ ಅದನ್ನು ಹಚ್ಕೊಂಡು ಬಿಡ್ತಾರೆ, ಅದು ಸರಿ ಹೋಗುತ್ತೆ. ದಿನಕ್ಕೆ ಬಿಸಿನೀರಲ್ಲಿ ಬಾಯಿ ಮುಕ್ಕಳಿಸಿ ಅದನ್ನು ಹಚ್ಚೋದ್ರಿಂದ ಅದು ಒಂದು ದಿನಕ್ಕೆ ನೋವೆಲ್ಲ ಮಾಯ ಆಗ್ತದೆ. ನನ್ನ ಮಕ್ಳಿಗೆ ಇವಾಗ ಡೆಂಟಿಸ್ಟ್ ಹತ್ರನೂ ಕರ್ಕೊಂಡು ಹೋಗ್ತಿಲ್ಲ ಒಂದು ವರ್ಷದಿಂದ. ಮನೆಯಲ್ಲೇ ಈ ಔಷಧಿ ಯಾವಾಗ ನೋವು ಬರುತ್ತೋ ಅವ್ರು ಹಚ್ಕೊಳ್ತಾರೆ, ಅದು 10 ನಿಮಿಷದಲ್ಲೇ ಗುಣ ಆಗ್ತದೆ. ಧನ್ಯವಾದಗಳು.